ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ತಮ್ಮೆಲ್ರಿಗೂ ಕೂಡ ಗೊತ್ತಿದೆ, BPL ration ಕಾರ್ಡುಗಳು ಇನ್ನು ಮುಂದೆ ಬಂದಾಗ್ತಾ ಇದ್ದಾವಂತೆ, ರದ್ದು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಭಾಳಷ್ಟು ನ್ಯೂಸ್ ಚಾನಲಲ್ಲಿ ನೋಡ್ತಾ ಇದ್ದೀವಿ. ಮತ್ತು ಅದೇ ರೀತಿ ಸಿದ್ದರಾಮಯ್ಯ ಅವರು ಕೂಡ, CM Siddaramaiah ಅವರು ಕೂಡ ಹೇಳಿದ್ದಾರೆ, ನಾವು BPL ration ಕಾರ್ಡುಗಳನ್ನು ರದ್ದು ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಯಾಕೆ ಈ ಥರ ಮಾಡ್ತಾಯಿದ್ದಾರೆ ಏನು ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಸ್ನೇಹಿತರೆ, ತಮ್ಮೆಲ್ರಿಗೂ ಕೂಡ ಫಸ್ಟವಾಗಿ ಕ್ಲಿಯರಿಟಿಯಾಗಿ ತಿಳಿಸೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಸರ್ಕಾರ ಈ ಒಂದು ನಿರ್ಧಾರ ಯಾಕೆ ತೊಗೊಂಡಿದೆಯಪ್ಪ ಅಂತಂದರೆ, ಗೃಹಲಕ್ಷ್ಮಿ ಭಾಳಷ್ಟು ಜನ ಕೂಡ 2-2 ಸಾವಿರ ರೂಪಾಯಿ ತೊಗೋತಾ ಇದ್ರಿ. 2 ತಿಂಗಳಾಯಿತು, ಗೃಹಲಕ್ಷ್ಮಿ ದುಡ್ಡು ಬರ್ತಾಯಿಲ್ಲ. BPL ration card ಏನಾದರೂ ಬಂದಾದರೆ, ನಿಮ್ಗೊಂದು ವೇಳೆ BPL ration card ಇತ್ತು, ನಿಮ್ಗೆ ಇನ್ನು ಮುಂದೆ ಆ ಒಂದು ರೇಷನ್ ಕಾರ್ಡ್ ಬಂದಾಯಿತು ಅಂದರೆ ಗೃಹಲಕ್ಷ್ಮಿ ಕೂಡ ಕ್ಯಾನ್ಸಲ್ ಆಗುತ್ತೆ, ಅದೇ ರೀತಿ ಗೃಹಜ್ಯೋತಿ ಕೂಡ ಕ್ಯಾನ್ಸಲ್ ಆಗುತ್ತೆ. ಯಾಕಪ್ಪ ಇವು ಯಾರ್ಯಾರಿಗೆ ಈ ಒಂದು ಕ್ಯಾನ್ಸಲ್ ಆಗುತ್ತೆ ಮತ್ತು ಗೃಹಲಕ್ಷ್ಮಿ ಕೂಡ ಕ್ಯಾನ್ಸಲ್ ಆಗುತ್ತೆ ಅಂತಂದರೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ತಾವೆಲ್ಲರೂ ಕೂಡ ನೋಡಿರ್ಬೋದು, ನಾವು ಇವತ್ತು ಬಡವರಿಗೆ ಅಂತೇಳ್ಬಿಟ್ಟು ಸರ್ಕಾರದಿಂದ 2-2 ಸಾವಿರ ರೂಪಾಯಿ ಕೊಡ್ತಾ ಇದೆ. ಇದರಲ್ಲಿ ಬಡವರು ಏನೂ ಇಲ್ಲ, ಅವತ್ತು ಅರ್ಜಿ ಹಾಕೋ ಟೈಮಲ್ಲಿ ಪ್ರತಿಯೊಬ್ಬರು ಕೂಡ ಹಾಕಿದ್ದಾರೆ. ಕಳೆದ 10 ವರ್ಷದಿಂದ BPL ration ಕಾರ್ಡ್ಗೆ ಯಾವುದೇ ಒಂದು ಕಂಡೀಷನ್ ಇರಲಿಲ್ಲ. ಯಾರು ಬೇಕಾದರೂ ಕೂಡ ದುಡ್ಡು ಕೊಟ್ಟು ಹೊರಗಡೆ ಆನ್ಲೈನಲ್ಲಿ ಅವ್ರ ಹತ್ರ 10 ಎಕರೆ ಜಮೀನಿದ್ದರೂ ಕೂಡ BPL ration ಕಾರ್ಡನ್ನ ಮಾಡಿಸ್ಕೊಂಡಿದ್ದಾರೆ. ಹೌದಾ? ತಮ್ಮೆಲ್ರಿಗೂ ಗೊತ್ತಿದೆ. ತಮ್ಮ ಊರಲ್ಲಿ ಕೂಡ ತಾವು ನೋಡಿರ್ಬೋದು, ಎಷ್ಟೋ ಶ್ರೀಮಂತರು ಇರ್ತಾರೆ, ಆದರೂ ಕೂಡ BPL ration card ಇರುತ್ತೆ ಅವ್ರ ಹತ್ರ. ಅಂದರೆ BPL ration card ಅಂತಂದರೆ ಅತಿ ಕಡಿಮೆ ಶ್ರೀಮಂತರಲ್ಲ, ಇವರು ಒಂದು ಬಡವರು ಅಂತ ಹೇಳ್ಬಿಟ್ಟು ಈ ಒಂದು BPL ration card ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಒಂದು BPL ration card ಕೊಡುತ್ತೆ. ಇಂಥದ್ದು ಸಂದರ್ಭದಲ್ಲಿ ರೇಷನ್ ಕಾರ್ಡ್ ಮಾಡಿಸೋರು ಏನು ಮಾಡ್ತಾರೆ ಅಂದರೆ, ಆನ್ಲೈನಲ್ಲಿ ಹೋಗ್ಬಿಟ್ಟು ರೊಕ್ಕ ಕೊಟ್ಟು ಅಥವಾ ಅದು ಜಾಸ್ತಿ ಇದು ಮಾಡೋ ಅಥವಾ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಕರೆಕ್ಟಾಗಿ ಕೊಡೋದ್ರಿಂದ ಫೇಕ್ ಒಂದು BPL ration ಕಾರ್ಡುಗಳು ಮಾಡಿಸ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಸರ್ಕಾರ ಏನು ಮಾಡ್ತಾ ಇದ್ದಾನೆ, ಇವೆಲ್ಲನೂ ಕೂಡ ನಾವು ಹೊರಗಡೆ ತೆಗಿತೀವಿ. ಯಾರೆಲ್ಲ ಇದಕ್ಕೆ ಏನೇ ಮತ್ತು ಯಾರ್ದೆಲ್ಲ ಈ ಒಂದು ರೇಷನ್ ಕಾರ್ಡ್ ಕಟ್ಟಾಗುತ್ತೆ ಅಥವಾ ಕ್ಯಾನ್ಸಲ್ ಆಗುತ್ತೆ ಅಂತಂದರೆ, ನಿಮ್ಮ ಹತ್ರ ಏನಾದರೂ 10 ಎಕರೆ ಜಮೀನಿದ್ದರೆ ಖಂಡಿತವಾಗಿ ನಿಮ್ಮ ಒಂದು BPL ration card ಕಟ್ಟಾಗಿ ನಿಮಗೆ APL ಅಂತ ಹೇಳ್ಬಿಟ್ಟು ಮಾಡ್ತಾರೆ. ಆವಾಗ ನಿಮಗೆ ಗೃಹಲಕ್ಷ್ಮಿ ಕಟ್ಟಾಗುತ್ತೆ. ಸ್ನೇಹಿತರೆ, ಇದು ಒಂದು ಕೂಡ ಯಾರು ಬಡತನದಲ್ಲಿ ಇದ್ದಾರಲ್ಲ ಅವ್ರಿಗೆ ಏನು ಪ್ರಾಬ್ಲಮ್ ಇರಲ್ಲ, ಯಾರು ಶ್ರೀಮಂತರಿದ್ದಾರೋ ಅವ್ರಿಗೆ ಮಾತ್ರ ಇದೊಂದು ತೊಂದರೆ ಆಗ್ಬೋದು. ತಾವು ಕೂಡ ಯಾರು ಗಾಬರಿ ಆಗಬೇಡಿ. ನಾನು ಮುಂದೆ ವಿಡಿಯೋದಲ್ಲಿ ಫಸ್ಟವಾಗಿ ಹೇಳ್ತಾ ಹೋಗ್ತೀನಿ, ಸ್ಟೆಪ್ ಬೈ ಸ್ಟೆಪ್ಪು ಕೂಡ. ಯಾರು ಕೂಡ ವೀಡಿಯೋನ ಸ್ಟಾಪ್ ಮಾಡೋಕ್ಕೆ ಹೋಗಬೇಡಿ. ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಗೃಹಲಕ್ಷ್ಮಿ ದುಡ್ಡು ಅಂತಂದರೆ ಪ್ರತಿಯೊಬ್ಬರು ತೊಗೋತಾ ಇದ್ದಾರೆ. ಇವಾಗ ನಾವು ಬಡವರು ಅಂತ ಹೇಳ್ಬಿಟ್ಟು ನಮ್ಮ ಮನೆ ಪಕ್ಕದಲ್ಲಿ ಒಬ್ಬ ಅಜ್ಜಿ ತೊಗೋತಾ ಇದ್ದಾಳೆ ಅಂತ ತಿಳ್ಕೊಳ್ಳಿ. ಯಾರೋ ಶ್ರೀಮಂತರು ಕೂಡ ನಮಗೂ ಕೂಡ 2000 ರೂಪಾಯಿ ಬಂತು ಅಂತಂದಾಗ ಆ ಅಜ್ಜಿಗೆ ಅವ್ರಿಗೆ ಏನು ಡಿಫ್ರೆಂಟ್ ಇದೆ ಹೇಳಿ? ಬಡವ್ರಿಗೂ ಕೂಡ ದುಡ್ಡು ಬರ್ತಾ ಇದ್ದಾವೆ, ಇದ್ದವ್ರಿಗೂ ಕೂಡ ಬರ್ತಾ, ಅವ್ರ ಹತ್ರ ಆಸ್ತಿ ಇದೆ ಮತ್ತು 10 ಎಕರೆ ಜಮೀನಿದೆ, ಜಾಬ್ ಇದೆ, ಅವ್ರ ಮನೇಲಿ ಇಬ್ಬರು ಮೂವರು ಜಾಬ್ ಮಾಡ್ತಾಯಿದ್ದಾರೆ, ಇಂಥವ್ರಿಗೂ ಕೂಡ 2-2 ಸಾವಿರ ರೂಪಾಯಿ ಬಂದರೆ ಇದು ಸರಿಯಲ್ಲ ಅಲ್ವಾ? ಅದಕ್ಕೋಸ್ಕರ ಸರ್ಕಾರ ಏನು ಮಾಡ್ತಾಯಿದೆ ಅಂದರೆ, ಆಲ್ರೆಡಿ ಬಜೆಟ್ ಕಡಿಮೆ ಆಗಿದೆ, ಇಷ್ಟು ಜನಕ್ಕೆ ಹಂಚೋಕ್ಕೆ ದುಡ್ಡು ಸಾಲ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರ ಒಂದು ನಿರ್ಧಾರ ತೊಗೊಂಡಿದೆ. ಏನಪ್ಪ ಅಂತಂದರೆ, ಯಾರ್ಯಾರು ಬಡವರಿದ್ದಾರೆ ಅವ್ರಿಗೆ ಮಾತ್ರ ಖಂಡಿತ 5 ವರ್ಷ ಗಂಟ ನಾವು 2-2 ಸಾವಿರ ರೂಪಾಯಿ ಕೊಡಬೇಕು. ಉಳ್ಕಿದವ್ರಿಗೆ ಏನಪ್ಪ ಅಂತಂದರೆ ಇವರೆಲ್ಲರನ್ನೂ ಕೂಡ ಸೈಡಿಗೆ ತೆಗೆದು ಕ್ಯಾನ್ಸಲ್ ಮಾಡಬೇಕು ಇಂಥವ್ರಿಗೆ ಎಲ್ಲರಿಗೆ ಅಂತ ಹೇಳ್ಬಿಟ್ಟು ಸರ್ಕಾರ ಒಂದು ಖಡಕ್ಕಾಗಿ ನಿರ್ಧಾರ ತೊಗೊಂಡಿದೆ. ಇದು ಭಾಳಷ್ಟು ಒಳ್ಳೆಯದು ಅನ್ನಿಸ್ತಾ ಇದೆ. ಯಾಕಂದರೆ ನೀವು ಬಡವರಿದ್ದರೆ ನಿಮ್ಗೆ ಏನು ಚಿಂತಿಸಬೇಡಿ. ಯಾಕಂದರೆ 2 ತಿಂಗಳಾಗಲಿ 3 ತಿಂಗಳಾಗಲಿ ನಿಮ್ಮ ದುಡ್ಡು ಎಲ್ಲಿಗೂ ಹೋಗಲ್ಲ, 5 ವರ್ಷ ಗಂಟ ಬರುತ್ತೆ ಅಂತ ಸರ್ಕಾರ ಗ್ಯಾರಂಟಿ ಕೊಟ್ಟಿದೆ ಅಲ್ವಾ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಿನ್ನೆ ಒಂದು ಮಾತು ಹೇಳ್ತಾರೆ, ನಾವು ಯಾವುದೇ ಕಾರಣಕ್ಕೆ ನಿಲ್ಲಿಸಲ್ಲ. ಸ್ನೇಹಿತರೆ, ತಾವು ಕೂಡ ಯಾರು ಕೂಡ ಗಾಬರಿ ಆಗಬೇಡಿ. ಗೃಹಲಕ್ಷ್ಮಿ ದುಡ್ಡು ನಮಗೂ ಬರಲ್ವಾ ಅಂತ ಹೇಳ್ಬಿಟ್ಟು ತಾವೆಲ್ಲರೂ ಕೇಳ್ಬೋದು. ಏನೂ ಇಲ್ಲ ಸ್ನೇಹಿತರೆ, ಇದೊಂದು ಎನ್ಕ್ವೈರಿ ನಡೀತಾ ಇದೆ, ಅದಕ್ಕೋಸ್ಕರ ಸ್ಟಾಪ್ ಮಾಡಿದ್ದಾರೆ. ಖಂಡಿತ ನಿಮ್ಗೆ 2 ತಿಂಗಳದ್ದು ದುಡ್ಡು ಕೂಡ ಬರುತ್ತೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಹೇಳ್ತಿದ್ದಾರೆ ಅಂದರೆ, ನಿನ್ನಿನ ಒಂದು ದಿನದಲ್ಲಿ 15ನೇ ತಾರೀಕು ಒಳಗಡೆ ನಾವೇನು ಮಾಡ್ತೀವಿ ಅಂದರೆ ಜೂನ್ ತಿಂಗಳದ್ದು ಹಾಕ್ತೀವಿ. ಜುಲೈದು ಏನಿರುತ್ತೆ ಅಲ್ಲ, ಇದು 15ನೇ ತಾರೀಕು ಆದಮೇಲೆ ಅಂದರೆ 25ನೇ ತಾರೀಕುವರೆಗೂ ನಮಗೆ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಭಾಳಷ್ಟು ದುಡ್ಡು ಕಡಿಮೆ ಆಗಿದೆ. ಈ ಒಂದು ದುಡ್ಡನ್ನ ಉಳಿತಾಯ ಮಾಡೋಕ್ಕೆ ಅವರು BPL ration ಕಾರ್ಡ್ಗಳು ಕಟ್ ಮಾಡ್ತಾಯಿದ್ದಾರೆ. ಇಷ್ಟೇ ಉದ್ದೇಶ, ಏನಿಲ್ಲ. ನಿಮ್ಮ ಅನಿಸಿಕೆ ಏನು ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಥರ ಮಾಡೋದು ಸರಿನಾ ಅಥವಾ ಇಲ್ವಾ ಅನ್ನೋದು. ಯಾಕಂದರೆ ಸರ್ಕಾರಿ ನೌಕರರು ಮಾಡೋರಿಗೆ ಈ ಒಂದು 2,000 ರೂಪಾಯಿ ಅವ್ರಿಗೇನು ಚಿಕ್ಕ ದುಡ್ಡು ಅನ್ನಿಸ್ತದೆ, ಬಟ್ ಅವರು ಕೊಡೋದು ವೇಸ್ಟ್ ಅನ್ನಿಸ್ತಾಯಿದೆ ನನಗೂ ಕೂಡ. ಅದಕ್ಕೋಸ್ಕರ ಈ ಥರ ಮಾಡೋದ್ರಿಂದ ಬಡವರಿಗೆ ಏನು ಪ್ರಾಬ್ಲಮ್ ಆಗಲ್ದಂಗೆ ಅವ್ರು ಮಾಡಿದರೆ ಸಾಕು ಅಂತ ನಮ್ಮ ಅಭಿಪ್ರಾಯ. CM Siddaramaiah ಅವರು ನೋಡೋಣ ಮುಂದಿನ ದಿನದಲ್ಲಿ ಏನು ಮಾಡ್ತಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾತ್ರ ಹೇಳ್ತಾ ಇದ್ದಾರೆ, ನಾವು ಯಾವುದೇ ಕಾರಣಕ್ಕೂ 5 ವರ್ಷ ಗಂಟ ಈ ಒಂದು ಸ್ಕೀಮ್ನ ನಿಲ್ಲಿಸಲ್ಲ, ಬಡವರಿಗೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಇದು ಎಲ್ಲಿವರೆಗೂ ಬರುತ್ತೆ ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ಇದೇ ಥರದ ವೀಡಿಯೋಗಳು ಮಾಡ್ತಾ ಇರ್ತೀನಿ. ನಮ್ಮ ಚಾನಲ್ನ ಲೈಕ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.